ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತು ಒಂದು ಹಳೆಯ ಕಾಲದ ಸಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹುರಿದ ಹುರಳಿಕಾಳು-ಮೆಣಸಿನ ಸಾರು ಅಂತ. ಇದಕ್ಕೆ ನಾನು ಒಂದು ಬೌಲಷ್ಟು ಹುರಳಿಕಾಳು ತೊಗೊಂಡಿದ್ದೀನಿ. ಇದನ್ನು ನೆನೆಸಿಡೋದು ಎಲ್ಲ ಏನಿಲ್ಲ, ಇದನ್ನು ಹುರಿದ್ಬಿಟ್ಟು ಬೇಯೋಕ್ಕಿಡಬೇಕು. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ, ಒಂದೇ ಒಂದು ಸಣ್ಣ Tomato, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ. ಇಷ್ಟೇ ಸಾಮಗ್ರಿಗಳು, ಸುಲಭವಾಗಿ ಮಾಡುವಂಥ ಸಾರು ರೆಸಿಪಿ ಈಗ ಶುರು ಮಾಡೋಣ ಮಾಡೋದಕ್ಕೆ. ಮೊದಲಿಗೆ ಹುರುಳಿಕಾಳನ್ನು ಹುರ್ಕೊಳ್ಬೇಕು. ಈ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹದವಾಗಿ ಹುರಿಬೇಕು. ತುಂಬ ರುಚಿ ರುಚಿಯಾಗಿರುತ್ತೆ ಈ ಹುರುಳಿಕಾಳು ಸಾರು. ಮತ್ತು ಹಿಂದಿನ ದಿವಸನೇ ಹುರುಳಿಕಾಳು ನೆನೆ ಹಾಕಬೇಕು ಅದೆಲ್ಲ ಏನಿಲ್ಲ, ದಿಢೀರಂತ ಕೂಡ ಮಾಡ್ಕೊಳ್ಬೋದು. ಹುರಿಯೋದಕ್ಕೊಂದು ಸ್ವಲ್ಪ ಟೈಮ್ ತಗೊಳುತ್ತಷ್ಟೆ. ನೋಡಿ, ಹುರುಳಿಕಾಳೆಲ್ಲ ಹದವಾಗಿ ಫ್ರೈ ಆಗಿದೆ. ಇದು ಬಣ್ಣ ಕೂಡ ಚೇಂಜ್ ಆಗಿದೆ. ಆಮೇಲೆ ಪರಿಮಳ ಬರುತ್ತೆ, ಗಮ್ ಅಂತ ಅನ್ನತ್ತೆ, ಆವಾಗ ಆಗಿದೆ ಅಂತ. ಈಗ ಇದನ್ನು ತೆಕ್ಕೊಳ್ಳೋಣ. ಈಗ ಒಂದು ಬಾಣಲಿನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಒಂದು ಈರುಳ್ಳಿನ ದಪ್ಪಗೆ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನು ಹುರಿಬೇಕು. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದು ಮೂರು ಒಣಮೆಣ್ಸಿನ್ಕಾಯಿ ಹಾಕಿರ್ತೀನಿ, ಗೊತ್ತಿಲ್ಲ ಖಾರ ಜಾಸ್ತಿ ಆಗಲೂಬಹುದು ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ರುಬ್ಬಕ್ಕೆ ಹಾಕೋಣ. ಇನ್ನೊಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕಕ್ಕೆ ಇಟ್ಕೊಂಡೆ. ಈಗ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ನಲ್ಲ, ಅದನ್ನು ಹುರಿಬೇಕು. ಹಾಗೆ ಜೀರಿಗೆನೂ ಹುರ್ಕೊಳ್ಬೇಕು. ಈಗ ಸಾಮಗ್ರಿಗಳನ್ನೆಲ್ಲ ಫ್ರೈ ಆದಮೇಲೆ ಕೂಲ್ ಆಗೋದಕ್ಕೆ ಬಿಡೋಣ, ಒಂದು ಪಕ್ಕಕ್ಕೆ ಇಟ್ಬಿಟ್ಟು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹುರಿದಿದ್ದಾಯಿತು. ಈಗ ಹುರಿದಿಟ್ಕೊಂಡಿರೋ ಹುರುಳಿಕಾಳನ್ನ ಬೇಯೋದಕ್ಕೆ ಇಡೋಣ. ಇದು ಸ್ವಲ್ಪ ತಣ್ಣಗಾಗಿದೆ. ಹುರಿದಿದ ತಕ್ಷಣ ನೀರು ಹಾಕಿ ತೊಳೆಯೋದಕ್ಕಿಂತ ಒಂಚೂರು ಕೂಲಾದಮೇಲೆ ತೊಳೆದ್ಬಿಟ್ಟು ಬೇಯೋಕ್ಕಿಡಬೇಕು. ಒಂದು ಸಲ ತೊಳೆದ್ರೆ ಸಾಕು. ಇದನ್ನೆಲ್ಲ ಚೆಲ್ಬಿಟ್ಟು ನೀರನ್ನೆಲ್ಲ ಈಗ ಫ್ರೆಶ್ ನೀರು ಹಾಕಿ ತೊಳೆಯ ಬೇಯೋದಕ್ಕಿಡ್ತೀನಿ.
ತೊಳೆದಿದ್ದಾಗಿದೆ ಹುರುಳಿಕಾಳನ್ನ. ಅಂದಾಜು ಮೇಲೆ ನೀರು ಹಾಕ್ತೀನಿ, ತುಂಬ ಏನು ನೀರು ಹಾಕೋದಿಲ್ಲ. ಅದ್ರ ಮೇಲೆ ಒಂದು ಇಂಚು ಕಾಳು ಎಷ್ಟಿದೆಯೋ ಅದ್ರ ಮೇಲೆ ಒಂದು ಇಂಚಷ್ಟು ನೀರು ಹಾಕಿದ್ರೆ ಸಾಕು. ಇದೆಲ್ಲ ಕಣ್ಣಳತೆಯಲ್ಲಿ ಮಾಡೋದು ಹಳೆ ಕಾಲದ ಅಡುಗೆ, ಅದರಿಂದ ತುಂಬ ಅಳತೆ ಪ್ರಮಾಣಬದ್ಧವಾಗಿ ಏನು ಮಾಡಬೇಕಾ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಮೂರು ವಿಸಲ್ ಕೂಗ್ಸಿದ್ರೆ ಕಾಳೆಲ್ಲ ಚೆನ್ನಾಗಿ ಬೇಯುತ್ತೆ. ಹುರ್ಕೊಂಡಿರೋ ಸಾಮಗ್ರಿಗಳನ್ನೆಲ್ಲ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತೀನಿ. ಈಗ ಒಂದು ಸಣ್ಣ Tomato ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಆಮೇಲೆ ಬೆಂದಿರೋ ಕಾಳನ್ನು ಒಂದು ನಾಲ್ಕು ಸ್ಪೂನಷ್ಟು ಸೇರಿಸ್ಬಿಟ್ಟು ರುಬ್ಬಬೇಕು. ಬೆಂದಿರೋ ಕಾಳು ಸೇರಿಸಿ ರುಬ್ತೀನಿ ನಾನಿಲ್ಲಿ. ಹುರುಳಿಕಾಳೆಲ್ಲ ಹುರಿದ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಬೆಂದಿದೆ. ಮೂರು ವಿಸಲ್ ಕೂಗ್ಸಿದ್ದೆ. ಇದನ್ನು ಸೋರು ಹಾಕ್ತೀನಿ, ಕಟ್ಟನ್ನು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಈಗ ಸಾಮಗ್ರಿಗಳನ್ನ ರುಬ್ಬಕ್ಕೆ ಹಾಕಿದ್ನಲ್ಲ, ಅದೇ ಸಾಮಗ್ರಿಗಳಲ್ಲಿ ಬೆಂದಿರೋ ಈ ಹುರುಳಿಕಾಳು ನೋಡಿ ಯಾವ ಥರ ಬೆಂದಿದೆ ಅಂತ ತೋರಿಸ್ತೀನಿ. ನುಣ್ಣಗೆ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಒಂದು ಸೌಟಷ್ಟು ಕಾಳನ್ನು ಇದರಲ್ಲಿ ಹಾಕ್ತೀನಿ, ಮತ್ತು ನುಣ್ಣಗೆ ರುಬ್ತೀನಿ. ಇದು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ ಮೊದಲು. ಈಗ ಕಾಳು ಸೇರಿಸಿದ್ಮೇಲೆ ಇನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಕುಕ್ಕರಲ್ಲೇ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಒಂದು ಆರು ಏಳು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಈ ಸಾರಿಗೆ ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ಇದು ಎಣ್ಣೆಯಲ್ಲಿ ಫ್ರೈ ಆದರಷ್ಟು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಮೊದಲೇ ನಾನು ಬೆಳ್ಳುಳ್ಳಿ ಹಾಕಿದೆ. ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ಕರಿಬೇವಿನ ಸೊಪ್ಪು. ಆ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರೋದು ಒಳ್ಳೆ ಸುವಾಸನೆ ಬರ್ತಾಯಿದೆ. ಬೆಳ್ಳುಳ್ಳಿ ತಿನ್ನದೇ ಇರೋರಿಗೆ ಅಲ್ಲ ಈ ಸಾರು, ಯಾಕೆಂದರೆ ಇದಕ್ಕೆ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತುಂಬ ಇಂಪಾರ್ಟೆಂಟು. ಒಳ್ಳೆ ರುಚಿ ರುಚಿಯಾಗಿರೋ ಸಾರು. ಈಗ ರುಬ್ಬಿದ ಮಿಶ್ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಈಗ ಹುರುಳಿ ಕಟ್ಟು, ಹುಣಸೆ ರಸ, ಉಪ್ಪು, ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈ ಹದದಲ್ಲಿದೆ. ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ರುಬ್ಬಿದ ಮಿಶ್ರಣ ಮಿಕ್ಸಿನಲ್ಲಿ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ಇನ್ನೊಂದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮಾಡುವಾಗ ಸ್ವಲ್ಪ ತೆಳುವಾಗಿದ್ದರೆ ಕುದೀತಾ ಮತ್ತೆ ಗಟ್ಟಿಯಾಗುತ್ತೆ. ಒಂದೆರಡು ಸಲ ಕುದಿಯೋ ಅಷ್ಟರೊಳಗೆ ಗಟ್ಟಿ ಬಂದುಬಿಡುತ್ತೆ. ಈಗ ಇದು ಚೆನ್ನಾಗಿ ಕುದಿಬೇಕು. ಸಾರು ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ಮುಚ್ಚಿಟ್ಬಿಟ್ಟು ಕುದಿಯೋಕ್ಕೆ ಬಿಡಬಾರ್ದು, ಉಕ್ಕೋಗ್ಬಿಡುತ್ತೆ. ಓಪನ್ ಇಟ್ಕೊಂಡೆ ಕುದಿಸ್ಬೇಕು. ಎಲ್ಲ ಕುದಿಯೋ ಸ್ಟೇಜಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು. ಹಾಕಿದ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಈಗ ಹುರಿದು ಹುರುಳಿ ಕಟ್ಟಿನ ಮೆಣಸಿನ ಸಾರು ರೆಡಿ ಆಯಿತು. ಇದು ಚಳಿಗಾಲಕ್ಕಂತೂ ಎಂಥ ಶೀತ ಕಫ ಇದ್ರೂ ಬೆಸ್ಟ್ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈಗ ಕಾಳು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಸಾಸಿವೆ, ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಎರಡೇ ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು. ಇದು ಫ್ರೈ ಆಗಿದೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿಟ್ಕೊಂಡಿರೋ ಈ ಕಾಳನ್ನು ಹಾಕೋಣ. ಉಪ್ಪು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಬೇಕಂದರೆ ಟೇಸ್ಟ್ ನೋಡಿ, ಸಾಲದೇ ಇದ್ದರೆ ಮೇಲೆ ಹಾಕ್ಕೊಳ್ಬೋದು. ಕಾಳಿಗೆ ಬೇಕಂದರೆ ಒಗ್ಗರಣೆ ಹಾಕ್ಕೊಳ್ಬೋದು, ಇಲ್ಲ ಹಾಗೇನೂ ಬಳಸ್ಬೋದು. ಉಪ್ಪು ಹಾಕಿ ಬೇಯಿಸ್ಬಿಟ್ರೆ ಹಾಗೆ ಕೂಡ ಉಪಯೋಗಿಸ್ಬೋದು, ಹಾಗೆ ತಿನ್ಬೋದು. ಈ ಕಾಳಿಗೆ ಒಗ್ಗರಣೆ ಹಾಕಿದ್ಮೇಲೆ ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಈಗ ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಕಾಯಿ ತುರಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು. ಇದೀಗ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಹಳ್ಳಿ ಸ್ಟೈಲಲ್ಲಿ ಮಾಡಿರುವಂಥ ಹುರಿದ ಹುರಳಿಕಾಳು-ಮೆಣಸಿನ ಸಾರು ಅನ್ನದ ಜೊತೆ ಆಗಿರ್ಬೋದು, ಮುದ್ದೆ ಜೊತೆ ಆಗಿರ್ಬೋದು, ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ತುಂಬ ರುಚಿ ರುಚಿಯಾಗೂ ಇರುತ್ತೆ. ಆಮೇಲೆ ಎಲ್ಲ ಕಾಳುಗಳು ತುಂಬ ಒಳ್ಳೆಯದು. ಅದರಲ್ಲಿ ತುಂಬ ಶ್ರೇಷ್ಠವಾದ ಕಾಳು ಅಂದರೆ ಹುರುಳಿಕಾಳು. ಇದನ್ನು ಡಯಾಬಿಟೀಸ್ ಇರೋರು ಡೈಲಿ ಸ್ವಲ್ಪ ತಿಂತಾ ಬಂದರೆ ಶುಗರ್ ಲೆವೆಲ್ ಕಂಟ್ರೋಲಲ್ಲಿರುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಮಾಡೋದು ಏನು ಅಷ್ಟೊಂದು ಏನು ಕಷ್ಟ ಇಲ್ಲ, ಪ್ರೊಸೀಜರ್ ಜಾಸ್ತಿ ಇಲ್ಲ, ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡೋದು. ಖಂಡಿತ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಈ ಹುರಿದ ಹುರುಳಿಕಾಳು ಸಾರಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಕೊಡಿ ದಯವಿಟ್ಟು. ಕಾಳು ಕೂಡ ತುಂಬ ರುಚಿ ರುಚಿಯಾಗಿರುತ್ತೆ. ಇದು ಬರೀ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ರುಚಿಯಲ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.